ಗೋವಿಂದ ಗೋವಿಂದ ವೆಂಕಟೇಶ್ವರ ಸ್ವಾಮಿ ಪಾದ ಗೋವಿಂದ.
ಗೋವಿಂದ
ಎಲ್ಲ ಸುಸ್ತಾಗೋದ್ರ ಕಣ.
ಆಚೆ ಹೋಗ್ತೀರಾ?
Welcome back to my channel. ಇದು ಲಾಸ್ಟ್ ವಿಡಿಯೋ ಏನಿದೆ ತಿರುಪತಿದು, ಅದೇ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಹಾಗೆಯೇ ಫ್ರೆಶ್ ಅಪ್ ಎಲ್ಲ ಆಗಿ ನಾವಿವಾಗ ತಿಂಡಿ ಕೂಡ ಮುಗಿಸ್ಕೊಂಡು ಅಲ್ಲೇ ಇವಾಗ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಗಳು ಫೋಟೋ ತೆಗಿ ಅಂತ ಇದ್ಲು, ನಾನು ವೀಡಿಯೋನೇ ಮಾಡಿದ್ದೆ, ಅದನ್ನು ಶಾರ್ಟ್ಸ್ಗೆ ಹಾಕಿದ್ದೆ. ಅದರಲ್ಲಿ ವ್ಯೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ನಾನು ಅರ್ಧ ಗಂಟೆ ಎದ್ದೇ ಕೂತಿದ್ದೆ.
ನಾನು ಫಿಲಮ್ ನೋಡ್ತಾ ಇದ್ದೆ.
ದರ್ಶನಕ್ಕೆ ಹೋಗ್ಬೇಕಾದ್ರೆ ಮಗಳು ಹೇಳ್ತಾ ಇದ್ಲು, ನನಗೆ ನೈಟಲ್ಲಿ ನಿದ್ದೆನೇ ಬರಲಿಲ್ಲ ಅಂತ. ಹಾಗೆ ಮಗ ನಾನು ಫಿಲಮ್ ನೋಡ್ಕೊಂಡು ಕೂತಿದ್ದೆ ಅಂತ ಹೇಳ್ತಾ ಇದ್ದ. ನಾನು ಅಷ್ಟೇ ಅಷ್ಟೊಂದೇನು ಬಸ್ಸಲ್ಲಿ ನಿದ್ದೆ ಮಾಡೋಕ್ಕೆ ಹೋಗಲಿಲ್ಲ. ದರ್ಶನಕ್ಕೆ ಹೊರಡ್ತಾ ಇದ್ದೀವಿ. ಹೊರಡ್ಬೇಕಾದ್ರೆ ಇಲ್ಲೇ ನಮಗೆ ಶಾಕ್ ಆಗೋಯ್ತು, ಇದೇನಪ್ಪ ಇಷ್ಟೊಂದು ಜನ ಇದ್ದಾರಲ್ಲಪ್ಪ, ಹೇಗಪ್ಪ ಹೋಗೋದು ಅಂತ. ನಾನು ನೋಡೋಣ ಅಂತ ಹೊರಡ್ತಾ ಇದ್ದೀವಿ.
ಮೇಲೆ ಇಡ್ಬೇಕು ಅಮ್ಮ, ಹೇಳಮ್ಮ, ಇಬ್ರು ಹತ್ರಕ್ಕೆ ಜೋಡಿಸ್ಬಿಡ್ತಾರೆ.
ತಿರುಪತಿ ಅಂದ್ರೇ ಕೇಳಬೇಕಾ, ನಾ ಮನೆ ಫೇಮಸ್ಸಲ್ಲಿ. ಹಾಗಾಗಿ ನಮಗೂ ಕೂಡ ಬಿಟ್ಟಿಲ್ಲ ಇಲ್ಲಿ ಲೇಡೀಸ್ಗಳು, ಇಕ್ಕಿಸ್ಕೊಳ್ಳಿ ಇಕ್ಕಿಸ್ಕೊಳ್ಳಿ ಅಂತ ಬಲವಂತನೇ ಮಾಡಿದ್ರು. ಹಾಗೂ ಚಿಕ್ಕ ಚಿಕ್ಕದಾಗಿ ಇಡಿ ಅಂತ ಕೇಳಿದ್ವಿ, ಇಲ್ಲ ಅವರು ಒಂದು ಇಲ್ಲ ಇಡ್ತೀವಿ ಅಂತ ಹೇಳ್ಬಿಟ್ಟು ತುಂಬ ದೊಡ್ಡ ದೊಡ್ಡದಾಗಿ ಇಟ್ಬಿಟ್ರು. ಮಗಳು ಅಮ್ಮ ಹೇಳಮ್ಮ ಅಂದು, ನಾನು ಹಂಗೂ ತೆಲುಗಿನಲ್ಲಿ ಹೇಳ್ತಾನೆ ಇದ್ದೀನಿ ಅವ್ರಿಗೆ ಚಿಕ್ಕದಾಗಿಡಿ ಅಂತ. ಬಟ್ ಅವರಿಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು. ಬಟ್ ಚೆನ್ನಾಗಿ ಕಾಣಿಸ್ತಿತ್ತು. ಲೇಡೀಸ್ಗೆ ಅಷ್ಟೊಂದು ಈ ಥರ ಗೋವಿಂದ ಎಲ್ಲ ನಾಮ ಎಲ್ಲ ಇಕ್ಕಲ್ಲ. ಅಲ್ಲಿಂದ ಮುಂದೆ ಗೇಟ್ ಓಪನ್ ಆಗಿದೆ, ಇಲ್ಲಿಂದನೇ ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾವು ಬೇಗ ಬೇಗನೆ ಹೊರಡ್ತಾ ಇದ್ದೀವಿ. ಯಾವ ಥರ ಓಡಿದ್ವಿ ಅಂದರೆ, ಬೇಗ ಈಗ ಇನ್ನೇನು ಜನ ಕಡಿಮೆ ಇದ್ದಾರೆ, ನಮಗೆ ಆಗಲೇ ಆಲ್ರೆಡಿ ಬಿಟ್ಬಿಟ್ರು. ನಮಗೆ ಅಲ್ಲಿ ಫಸ್ಟು ನೈಟ್ ನಮಗಲ್ಲಿ 2-3 ಫ್ಯಾಮಿಲಿ ಸಿಕ್ಕಿದ್ವು ಅಂತ ಹೇಳಿದ್ವಲ್ಲ, ನಾವು ದರ್ಶನನೇ ಮಾಡಲಿಲ್ಲ, ವಾಪಸ್ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ರಲ್ಲ. ಹಾಗಾಗಿ ಬೇಗ ಬಿಡ್ತಾ ಇದ್ದಾರೆ, ಹೋಗೇ ಬಿಡೋಣ, ನಾವು ದೇವ್ರ ದರ್ಶನ ಮಾಡಿಬಿಡ್ತೀವಿ ಅಂದ್ಕೊಂಡ್ವಿ. ಮಧ್ಯೆ ಇಲ್ಲೊಂದು ಗೇಟ್ ಓಪನ್ ಮಾಡಿಬಿಟ್ಟು ಇಲ್ಲಿಂದ ಹೋಗಿ ಅಂತ ಹೇಳ್ತಾಯಿದ್ರು. ಇಲ್ಲಿಂದ ಬಿಡ್ತಿದ್ದಾರಲ್ಲ, ಅದು ಓಡ್ಬೇಕಾದ್ರೆ ವಿಡಿಯೋ ಮಾಡಿದೆ, ಅದು ಸ್ವಲ್ಪ ಶೇಕ್ ಆಗಿದೆ. ಹೋಗ್ತಾ ಹಾಗೇನೆ ಇಬ್ಬರು ಹೇಗೆ ಕಾಣಿಸ್ತೀವಿ ಅಂತ ನೋಡಿಕೊಂಡು ಹೋಗ್ತಾ ಇದ್ವಿ.
ಇಲ್ಲಿ ನೋಡ್ರಿ ಒಂದ್ಸಲ ತೆಗಿಯೋದು ಫೋಟೋ ತೆಗಿತೀನಿ.
ಹಾಗೆಯೇ ಕ್ಯೂನಲ್ಲಿ ಹೋಗ್ತಾ ಇಲ್ಲಿ ಚನ್ನಪಟ್ಟಣದವರು ಒಬ್ಬರು ಸಿಕ್ಕಿದ್ರು ನಮ್ಮ ಮನೆಯವ್ರಿಗೆ ಮಾತಿಗೆ. ಅವ್ರ ಹತ್ರ ಫುಲ್ಲು ಮಾತಾಡ್ಕೊಂಡಿದ್ರು. ನಮ್ಮ ಮನೆಯವ್ರು ಮಾತಾಡೋದೇ ಕಡಿಮೆ, ಅದರಲ್ಲೂ ತುಂಬಾ ಅವ್ರ ಹತ್ರ ಇವರು ಎಲ್ಲಿ ತನಕ ಅಂದರೆ ನೈಟ್ ನಮಗೆ ಕೂಡಾಕಿದ್ರಲ್ಲ ಒಂದು ಲಾಕರಲ್ಲಿ, ಅಲ್ಲಿ ತನಕನೂ ಪಾಪ ಜೊತೆಯಲ್ಲೇ ಸಿಕ್ಕಿದ್ರು. ಇವ್ರ ಹತ್ರ ತುಂಬ ಚೆನ್ನಾಗಿ ಎಲ್ಲ ಮಾತಾಡ್ಕೊಂಡಿದ್ರು. ನಾನು ಪರವಾಗಿಲ್ಲ, ನಾನು ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ಪರವಾಗಿಲ್ಲ ನೋಡು ನಿಮ್ಮಪ್ಪ ಯಾರ ಹತ್ರನೂ ಅಷ್ಟು ಮಾತಾಡಲ್ಲ, ಇಲ್ಲಿ ಎಷ್ಟು ಮಾತಾಡ್ತಿದ್ದಾರೆ ಅಂತ ಅನ್ಕೊ.
ಮಧ್ಯಾಹ್ನ ಊಟ ಮಾಡ್ತಾರೆ, ಮಲಗಿದ್ದಾರೆ.
ಗೋವಿಂದ ಗೋವಿಂದ ವೆಂಕಟೇಶ್ವರ ಸ್ವಾಮಿ ಪಾದ ಗೋವಿಂದ.
ಗೋವಿಂದ
ಎಲ್ಲ ಸುಸ್ತಾಗೋದ್ರ ಕಣ.
ಇನ್ನೊಂದ್ಸಲ ಹೇಳು.
ಏ, ಅಪ್ಪ ಹೋಗಲ್ಲ ಅಲ್ಲಿ ಕುಂತ್ಕೊಳ್ಳ ಹೋದ್ರೆ. ಬಾ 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 ಬಾ.
ನಮಗಿನ್ನೂ ಕೂಡಾಕಿರಲಿಲ್ಲ. ನಾವು ಬೆಳಗ್ಗೆ ಲೈನ್ಗೆ ಹೋದಾಗ 10 ಗಂಟೆ ಊಟ ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು. 10 ಗಂಟೆ ಕರೆಕ್ಟಾಗಿ ನಾವು ಒಳಗಡೆ ರೀಚ್ ಆದ್ವಿ. ಅದು ಮಧ್ಯ ಗೇಟ್ ಬೇರೆ ತೆಗೆದಿದ್ರು ಅಂತ ಹೇಳಿದ್ರಲ್ಲ, ಅಲ್ಲಿಂದನೇ ಬಿಟ್ಬಿಟ್ರು. ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಜನ ಇದ್ದರು.
ನೀನು ಆಚೆ ಹೋಗ್ತೀರಾ?
ನೀವು ವಿಡಿಯೋ ಕೇಳಿಸ್ಕೊಂಡ್ರಿ ಅನಿಸುತ್ತೆ, ಯಾರೋ ಒಬ್ಬರು ದರ್ಶನ ಮಾಡೋಕ್ಕಾಗಲ್ಲ, ತುಂಬಾ ಲೇಟಾಯಿತು, ಆಗಲೇ ಸಂಜೆ ಆಗ್ತಾ ಬರ್ತಾಯಿದೆ, ನಾವು ಇರೋಕ್ಕಾಗಲ್ಲ, ನಾವು ಹೊರಡ್ತೀವಿ ಅಂತ ಹೇಳಿ ಅಲ್ಲೇ ಗೇಟ್ ಓಪನ್ ಮಾಡಿಸ್ಕೊಂಡು ಅಲ್ಲೇ ಹೊರಟೇ ಬಿಟ್ಟರು. ಆಮೇಲೆ ಇಲ್ಲೊಂದು ಲಾಕರ್ ಕೂಡ ಸಿಕ್ತು, ಅಲ್ಲಿ ನಮ್ಮನ್ನು ಇವಾಗ ಕೂಡಾಕಿದ್ದಾರೆ. 7 ಗಂಟೆ ಆಗಿತ್ತು. ತಿಂಡಿ ಕೂಡ ಅಲ್ಲೇ ಕೊಟ್ಟಿದ್ದಾರೆ. ಮೊಬೈಲ್ ಚಾರ್ಜಿಂಗ್ ಬೇರೆ ಕಡಿಮೆ ಆಗ್ತಾ ಬರ್ತಿದ್ದೆ. ಫುಲ್ ಮಾಡ್ಕೊಂಡಿದ್ದೆ, ವೀಡಿಯೋ ಎಲ್ಲ ಮಾಡಿಬಿಟ್ಟಿದ್ದೆ ಆಲ್ರೆಡಿ. ಹಾಗಾಗಿ ಅಷ್ಟೊಂದೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ನಾನು ಎಲ್ಲಿ ಕೂತ್ಕೊಂಡಿದ್ನೋ ಆದಷ್ಟು ಅಲ್ಲೇ ನಾನು ಸ್ವಲ್ಪ ಝೂಮ್ ಹಾಕಿ ಸ್ವಲ್ಪ ವೀಡಿಯೋಗಳನ್ನ ಮಾಡಿಕೊಂಡೆ. ಹಾಗೆಯೇ ತಿಂಡಿ ಎಲ್ಲ ಕೊಡ್ತಿದ್ರಲ್ಲ, ಎಲ್ಲರೂ ತಿಂತಾಯಿದ್ರು. ನಾನು ಬೇಡ ಅಂದೆ, ನಮ್ಮ ಮನೆಯವರಿಲ್ಲ ಎಷ್ಟೊತ್ತಿಗೆ ಬಿಡ್ತಾರೋ ಏನೋ, ಈಗ ತಿನ್ಕೊಂಬಿಡೋಣ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ತಿನ್ಕೊಂಡ್ವಿ. ಆಮೇಲೆ ನೈಟು ನಾವು ಏನೂ ತೊಗೊಂಡೋಗಿಲ್ಲ, ದರ್ಶನಕ್ಕಷ್ಟೇ ಅಲ್ವಾ, ಒಂದು ಚಿಕ್ಕದೊಂದು ಸೈಡ್ ಬ್ಯಾಗ್ ಅಷ್ಟೇ ತೊಗೊಂಡೋಗಿದ್ದಿದ್ದು. ಏನು ಅಂದರೆ ಬ್ರಷ್ಷು, ಪೌಡರು, ಕ್ರೀಮು, ಈ ಥರ ಒಂದು ಐಟಮ್ಮು, ಕೂಮು ಇಷ್ಟೆಲ್ಲ ತೊಗೊಂಡೋಗಿದ್ದು ಅಷ್ಟೇ. ಆಮೇಲೆ ನೋಡಿದ್ರೆ ಚಳಿ ಬೇರೆ ಅಲ್ಲೇ ಜಾಸ್ತಿ ಆಗೋಯ್ತು. ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ, ನನಗೆ ನಿದ್ದೆನೇ ಬರ್ತಾಯಿಲ್ಲ, ಏನಪ್ಪ ಮಾಡೋದು ಅಂತ. ಚಳಿ ಬೇರೆ, ಎಲ್ಲ ಫ್ಯಾನ್ ಕೂಡ ಆನ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಕೆಲವರೆಲ್ಲ ಫ್ಯಾನ್ ಬೇಕು ಅಂತಾರೆ, ಕೆಲವರೆಲ್ಲ ಫ್ಯಾನ್ ಬೇಡ ಅಂತಾರೆ. ಅದರಲ್ಲೂ ನನಗೆ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ತುಂಬಾ ಚಳಿ ಇತ್ತು, ತುಂಬ ದೊಡ್ಡ ದೊಡ್ಡ ಕಿಟಕಿಗಳು. ಹಾಗೆಯೇ ಸೀಲಿಂಗ್ ಸ್ವಲ್ಪ ಆ ಕಡೆ ಲಾಸ್ಟಲ್ಲಿ ನೀವು ಝೂಮ್ ಹಾಕಿದ್ದೀನಿ, ಅದು ಕ್ಲೋಸ್ ಮಾಡಿರಲಿಲ್ಲ, ಎರಡು ಸೈಡೂ ಹಾಗೇನೇ ಓಪನ್ ಬಿಟ್ಬಿಟ್ಟಿದ್ರು. ನನಗೆ ಚಳಿ ತಡೆಯೋಕ್ಕಾಗ್ದಲೇ ಒಂದೆರಡು ಮೂರು ಫ್ಯಾನ್ನ ಆಫ್ ಮಾಡಿ, ನಾವು ಮಲ್ಕೊಂಡಿದ್ದ ಜಾಗಕ್ಕೆ ಬೀಸ್ತಾ ಇದ್ದಂಥ ಫ್ಯಾನ್ಗಳನ್ನ ಎರಡೂ ಆಫ್ ಮಾಡಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿದ್ಮೇಲೆ ಬೆಳಗ್ಗೆ 6 ಗಂಟೆಗೆ ಗೇಟ್ ಓಪನ್ ಆಯಿತು. ಗೇಟ್ ಓಪನ್ ಇಲ್ಲಂತೂ ಎಷ್ಟು ಜನ ಬಂದಿದ್ದರು ಅಂದರೆ, ಒಂದು ಈಗ ನಾವಿನ್ನೇನಿಲ್ಲಿ ಲಾಕರಲ್ಲಿದ್ದೀವಿ, ಒಂದು 3000 ಜನ ಇದ್ವಿ ಅಂದ್ಕೊಳ್ತೀನಿ. ಅಷ್ಟು ಜನ ಇಲ್ಲೇ ಕೂಡ ಹಾಕಿದ್ರು. ಇಲ್ಲಂತೂ ತುಂಬಾ ಏಜ್ ಆಗಿರೋರೆಲ್ಲ ಇದ್ದರು.
ನಾನು ಅಂದ್ಕೊಂಡೆ ಇಷ್ಟು ಏಜ್ ಆಗಿರೋರು ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾರೆ ನೋಡಪ್ಪ, ನಾವೇ ಇಷ್ಟಕ್ಕೆ ನಮಗೆ ಸಾಕಾಯಿತು ಬಿಡಲಿಲ್ವಲ್ಲ ಅಂತ ಕೊರಗ್ತಾ ಇದ್ದೀವಿ. ಪಾಪ ಅಷ್ಟು ಜನನೂ ಅಲ್ಲೇ ಪಾಪ ವೆಯ್ಟ್ ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡೆ. ಆಲ್ಮೋಸ್ಟು 6 ಗಂಟೆಗೆಲ್ಲ ಗೇಟ್ ಓಪನ್ ಮಾಡಿದ್ರು. 7 ಗಂಟೆಗೆಲ್ಲ ನಮಗೆ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾವು ಅಂದ್ಕೊತೀವಿ ಮನೆಯಲ್ಲಿ ಅಯ್ಯೋ ದೇವ್ರ ಪೂಜೆ ಮಾಡಬೇಕು, ಸ್ನಾನ ಮಾಡಬೇಕು, ಮಡಿಯಿಂದ ಇರಬೇಕು ಅಂತ. ಬಟ್ ಅಲ್ಲಿ ಏನೂ ಇರಲಿಲ್ಲ. ಒಂದು ರಾತ್ರಿ ಪೂರ್ತಿ ಎಲ್ಲ ನಾವು ಹಾಗೆ ಇದ್ದಿದ್ದಾಯಿತು. ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡಷ್ಟೇ. ಅಷ್ಟೊಂದು ಮೇಕಪ್ ಎಲ್ಲ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ, ಯಾಕೆಂದರೆ ನೈಟೆಲ್ಲ ನಿದ್ದೆನೇ ಇರಲಿಲ್ವಲ್ಲ. ಹಾಗಾಗಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಈ ಸಲ ಒಡವೆ ಎಲ್ಲ ಹಾಕಿದ್ರು. ಸಲ ಸಲ ತುಳಸಿ ಅಲಂಕಾರದ್ದು ನನಗೆ ಒಂದು ದರ್ಶನ ಸಿಕ್ಕಿತ್ತು, ಹಾಗೆ ಒಡವೆಗಳು ಹಾಕಿದ್ದು ದರ್ಶನ ಸಿಕ್ಕಿತ್ತು. ಈ ಸಲ ಪೂರ್ತಿ ಒಡವೆಗಳನ್ನ ಹಾಕಿದ್ರು, ಆ ಥರ ದರ್ಶನ ಸಿಕ್ತು, ತುಂಬ ಚೆನ್ನಾಗಾಯಿತು. 1 ಅವರಲ್ಲಿ ಎಲ್ಲ ದರ್ಶನ ಆಗೋಯಿತು. ಆಚೆಗಡೆ ಬಂದರೆ ಎಷ್ಟು ಜನ ಇದ್ದಾರೆ ಅಂತ ಅಂದರೆ ತುಂಬಾ ಜನ ಇದ್ದರು. ಬಟ್ ಅಲ್ಲಿ ಕಾಣಿಸ್ತಾ ಇರಲಿಲ್ಲ, ಅಲ್ಲಲ್ಲ ಅಲ್ಲಲ್ಲೇ ಎಕ್ಸಿಟ್ ಆಗ್ತಾಯಿದ್ರು. ಹಾಗೆಯೇ ಒಳಗಡೆ ಮಾತ್ರ ತುಂಬ ಅಂದರೆ ತುಂಬ ಜನ ಇದ್ದರು. 10,000 ರೂಪಾಯಿ ಟಿಕೆಟ್ನವ್ರು ಇದ್ದರು. 10,000 ರೂಪಾಯಿನವ್ರಿಗೆ ಆಲ್ಮೋಸ್ಟು ಡೈರೆಕ್ಟಾಗಿ ಬಿಡ್ತಾರೆ ಅಂತ ಕೇಳ್ಪಟ್ವಿ. ಅದೆಲ್ಲ ಆದಮೇಲೆ 300 ರುಪೀಸಿಗೆ ಜನ ಇದ್ದರು. ಆಮೇಲೆ 500 ಈ ಥರ ಎಲ್ಲ ಜನ ಇದ್ರಲ್ಲ, ಅವ್ರನ್ನೆಲ್ಲ ಲಾಸ್ಟಲ್ಲಿ ಸ್ವಲ್ಪ ಇನ್ನೇನು ಒಂದು 2 ಕಿಲೋಮೀಟ್ರ್ ಇದೆ ಅನ್ಬೇಕಾದ್ರೆ ಧರ್ಮ ದರ್ಶನದವ್ರನ್ನ ಇವ್ರನ್ನೂ ಎಲ್ಲ ಒಟ್ಟಿಗೆ ಬಿಟ್ಬಿಡ್ತಾರೆ. ಹಾಗೆಯೇ ಅಲ್ಲೆಲ್ಲ ಮುಗಿಸ್ಕೊಂಡು ತಿಂಡಿ ಕೂಡ ಅಲ್ಲೇ ತಿಂದ್ವಿ. ಪೊಂಗಲ್ ಮಾಡಿದರು, ಹಾಗೆ ಚಟ್ನಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಈಗ ಸ್ವಲ್ಪ ಶಾಪಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಮಗಳಿಗೂ ಮತ್ತು ಮಗನಿಗೂ ಹ್ಯಾಟ್ ಕೊಡ್ಸೋಣ ಅಂತ ಹೇಳಿ. ಹಾಗೆ ಒಂದೆರಡು ಕೀ ಬಂಚು ನೋಡಿದ್ವಿ. ತಿರುಪತಿ ಅಂದಮೇಲೆ ಅದ್ರ ಸಿಂಬಲ್ ಇಲ್ದಲೇ ಇದ್ದರೆ ಹೇಗೆ ಅಂದ್ಬಿಟ್ಟು ಆ ಚಿಕ್ಕದೊಂದು ನೋಡಿ ಇದನ್ನು ಹೊಸ ಗಾಡಿಗೆ ಹಾಕೋಣ ಅಂತ ಹೇಳಿ ನಮ್ಮಣ್ಣ ಇದೇ ಥರದ್ದು ಹಾಕಿದ್ದಾನೆ. ಅದಕ್ಕೆ ನನ್ನ ಮಗ ಇಲ್ಲ ಮಾಮ ಈ ಥರ ಹಾಕಿದ್ದಾನೆ, ಈ ಥರನೇ ತೊಗೊಳ್ಳೋಣ ಅಮ್ಮ ಚೆನ್ನಾಗಿದೆ ಅಂತ ಹೇಳ್ದ. ಹಾಗಾಗಿ ಅದನ್ನೇ ತೊಗೊಂಡು ಇವಾಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಾವು ಸ್ಟಾರ್ಟಿಂಗ್ ಏನು ಎಂಟ್ರಿ ಕೊಡ್ತೀವಿ ದರ್ಶನಕ್ಕೆ ಹೋಗ್ಬೇಕಾದ್ರೆ ಅಲ್ಲೇ ನಮಗೆ ಕೈಗೆ ಆವಾಗ ಟಿಕೆಟ್ನ ಅಂಟಿಸ್ಬಿಡೋರು. ಈ ಸತಿ ಆ ಥರ ಎಲ್ಲೂ ಆಗಲೇ ಇಲ್ಲ. ಲಾಸ್ಟು ಇನ್ನೇನು ದರ್ಶನಕ್ಕೆ ಇನ್ನೇನು ಎಂಟ್ರಿ ಆಗ್ತೀವಿ ಅನ್ಬೇಕಾದ್ರೆ ಮೊಬೈಲ್ಗಳನ್ನ ಹಾಗೆ ಲಗೇಜ್ ಬ್ಯಾಗುಗಳು, ಸ್ವಲ್ಪ ಜನ ಲಗೇಜ್ ಬ್ಯಾಗುಗಳೆಲ್ಲ ತಂದಿದ್ರು, ಅಂಥವ್ರದ್ದೆಲ್ಲ ಅಲ್ಲಿ ಇಸ್ಕೊಂಡು ಲಾಕರ್ಗೆ ಹಾಕ್ಕೊಂಡ್ರು. ಅದನ್ನು ನಾವು ಆಮೇಲೆ ದೇವಸ್ಥಾನ ಮುಂದೆಗಡೆ ಇಲ್ಲೇನು ಇಲ್ಲಿ ಕರ್ಪೂರ ಹಚ್ತಾ ಇದ್ದಾರೆ, ಇದರ ಹಿಂಭಾಗದಲ್ಲಿ ಕಲೆಕ್ಟ್ನ ಮಾಡ್ಕೊಂಡ್ವಿ ನಾವು ಅದನ್ನು. ಹಾಗಾಗಿ ಈ ಸಲ ತುಂಬ ಚೆನ್ನಾಗಿ ವೀಡಿಯೋನ ಮಾಡಿಕೊಂಡೆ ಅಂತ ನನಗನ್ನಿಸ್ತು. ಯಾಕಂದರೆ ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಅಲೋ ಇರಲಿಲ್ಲ. ಒಂದು ಲಾಕರ್ ಹೋಗೋ ತನಕನೂ ನನ್ನ ಕೈಯಲ್ಲಿ ಮೊಬೈಲ್ ಇತ್ತು. ನನಗೆ ಅದೇ ಆಶ್ಚರ್ಯ ಆಯಿತು, ಎಲ್ಲೂ ಇಸ್ಕೊಳ್ಳೇ ಇಲ್ವಲ್ಲ ಏನು ಅಂತ. ಬಟ್ ಎಲ್ಲರ ಕೈಯಲ್ಲೂ ಇತ್ತು ಮೊಬೈಲು. ಒಂದು ಲಾಕರಲ್ಲಿ ಹಾಕಿದಾಗ ಜನಗಳು ಎಲ್ಲ ಸ್ವಲ್ಪ ಬೇಜಾರಾಗಿದ್ದರು, ಬೆಳಗ್ಗೆ ಬಂದಿದ್ದಕ್ಕೆ ಇನ್ನೂ ದರ್ಶನ ಆಗಲಿಲ್ವಲ್ಲ ಅಂಥೇಳಿ. ಸುಮಾರು 12:30 1 ಗಂಟೆ ತನಕನೂ ನಮ್ಮ ಕೈಯಲ್ಲೇ ಮೊಬೈಲ್ ಇದ್ದೇ ಇತ್ತು. ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಯಿತು.
ಇನ್ನೊಂದು ಏನು ಹೇಳಬೇಕು ಅಂದರೆ, ಇಲ್ಲಿ ಜನಗಳು ಅಲ್ಲಿ ಲಾಕರಲ್ಲಿ ಮೊಬೈಲ್ ಇದ್ದಿದ್ದರಿಂದ ಸ್ವಲ್ಪ ಫ್ರೀ ಅನಿಸಿದ್ರು. ಯಾಕೆಂದರೆ ಅದನ್ನ ನೋಡಿಕೊಂಡು, ಮೊಬೈಲೆಲ್ಲ ನೋಡಿಕೊಂಡು, ಕೆಲವ್ರಿಗೆ ಫೋನ್ ಮಾಡಿಕೊಂಡು, ನಾನು ಅಷ್ಟೇ ನಮ್ಮ ಅಣ್ಣಂಗೆ ವೀಡಿಯೋ ಕಾಲ್ನ ಮಾಡಿದ್ದೆ. ನಮ್ಮ ಅಣ್ಣಂಗೆ ನಾವು ಹೋಗಿರೋದು ಗೊತ್ತೇ ಇರಲಿಲ್ಲ. ಇಲ್ಲ ಮಲ್ಕೊಂಡಾಗಲೇ ಫೋನ್ ಮಾಡಿದೆ, ಎಲ್ಲಿ ಯಾಕೆ ಹಿಂಗಿದ್ಯಾ, ಆಗಲೇ ನಿದ್ದೆ ಮಾಡ್ತಾಯಿದ್ದೀರಾ ಅಂತ ಕೇಳ್ದೆ. ಇಲ್ಲ ಕಣೋ, ಹಿಂಗೆ ಹಿಂಗೆ ಜನ ಇದ್ದಾರೆ, ಹಿಂಗೆ ಹಿಂಗೆ ಅಂದರೆ ಅವನ ಹತ್ರನೂ ನಾನು ಅವಾಗ ಆ ಟೈಮಲ್ಲಿ ವೀಡಿಯೋ ಕಾಲಲ್ಲೇ ನಾನು ಮಾತಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ತಿರುಪತಿಯ ಒನ್ ಡೇ ಟ್ರಿಪ್ಪು ಈ ಥರ ಇತ್ತು. ದರ್ಶನ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಒಂದು ದಿನ ಕೂಡಾಕಿದ್ರು, ಒಂದು 3 ಅವರ್ ಕಡಿಮೆ ಏನೋ ಅಷ್ಟು ಅನಿಸುತ್ತೆ ಅಷ್ಟೇ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನನ್ನ ವಿಡಿಯೋ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನನ್ನ ವಿಡಿಯೋನ ಯಾರಾದರೂ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ, thank you for watching, thank you so much. ನಗ್ತಾಯಿರಿ, ನಗಿಸ್ತಾಯಿರಿ. Bye.